ಆರ್ ಬಿ ನ್ಯೂಸ್ ಚಾನೆಲ್ಗೆ ಸ್ವಾಗತ ಗೆಳೆಯರೇ. ಬೀದರ್ ಜಿಲ್ಲೆ ಬೀದರ್ ತಾಲೂಕಿನ ವಾರ್ಡ್ ನಂಬರ್ ಒಂಬತ್ತು ಅಂದರೆ ತಳಗಟ್ಟದಲ್ಲಿ ಬರ್ತಕ್ಕಂಥ ಅಂಗನವಾಡಿಯ ಆಹಾರ ಪದಾರ್ಥಗಳು ಅಲ್ಲಿರ್ತಕ್ಕಂಥ ಲಲಿತಾ ಮೇಡಮ್ ಅವರು ಯಾವ ಥರ ರಾಜರೋಷವಾಗಿ ಅವರ ಆಹಾರವನ್ನು ಎತ್ತುಕೊಂಡು ಅವ್ರ ಮನೆಗೆ ಹೋಗ್ತಕ್ಕಂಥ ದೃಶ್ಯ ನೋಡ್ತಾ ಇದ್ರಿ. ಈಗ ನೀವು ಈಗಾಗಲೇ ನೀವು ಇಲ್ಲಿ ಆಟೋದಲ್ಲಿ ಮೋಟೆ ಮೋಟೆ ಕಡಲೆ ಚೀಲವನ್ನು ತುಂಬಿ ಮನೆಗೆ ಒಯ್ತಕ್ಕಂಥದ್ದಾಗಿರ್ಬೋದು, ಮತ್ತೆ ಬೈಕ್ ಮೇಲೆ ಒಯ್ತಕ್ಕಂಥದ್ದಾಗಿರ್ಬೋದು, ಇಷ್ಟೆಲ್ಲ ನಡೀತಕ್ಕದ್ದು ಕೂಡ ಅಲ್ಲಿರ್ತಕ್ಕಂಥ ಸಂಬಂಧಪಟ್ಟಂತ ಹಿರಿಯ ಅಧಿಕಾರಿಗಳನ್ನ ಕಣ್ಣು ಮುಚ್ಚಿಕೊಂಡ್ಕೊಂಡಿದ್ದಾರ ಅಥವಾ ಏನ್ ಮಾಡ್ತಾ ಇದ್ದಾರೆ ಅಂತ ಅರ್ಥ ಆಗುತ್ತಿಲ್ಲ. ಏನ್ರಿ ಇದು ಒಂದು ಸಣ್ಣ ಮಕ್ಕಳ ಹೊಟ್ಟೆ ಮೇಲೆ ಹೊಡೆದು ತನ್ನ ಜೀವನವನ್ನು ನಡೆಸ್ತಕ್ಕಂಥ ದೃಶ್ಯ ಈ ಲಲಿತಾ ಮೇಡಮ್ ಅವರು ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾವು ಹೇಳ್ಬೋದು. ಮತ್ತು ಈಗಾಗಲೇ ನೀವೆಲ್ಲ ಒಂದು ನಮ್ಮ ವಿಡಿಯೋದಲ್ಲಿ ನೋಡ್ತಾ ಇದ್ರಿ ಬಂಧುಗಳೇ, ಇವತ್ತಿನ ದಿವಸದಲ್ಲಿ ಆರ್ ಬಿ ನ್ಯೂಸ್ ಚಾನಲ್ ಇಂಥವ್ರನ್ನ ಸೆರೆ ಹಿಡಿಯಕ್ಕೆ ಅಂತ ಹೇಳಿ ನಾವು ಈ ಯೂಟ್ಯೂಬ್ ಚಾನಲ್ನ ಪ್ರಾರಂಭ ಮಾಡಿ ಹಂತ ಹಂತವಾಗಿ ಇವ್ರ ಬಗ್ಗೆ ವಿಚಾರಣೆ ಮಾಡಿ ಇವರ ಬಗ್ಗೆ ನಾವು ಗಮನ ಇಟ್ಟಿದಾಗ ನಮಗೆ ಸಿಕ್ಕಂಥ ವರದಿ ಇದು. ಬೀದರ್ ಜಿಲ್ಲೆ ಬೀದರ್ ನಗರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಾರ್ಡ್ ನಂಬರ್ ಒಂಬತ್ತು ತಳಗಟ್ಟಿನಲ್ಲಿ ರಾಜಾರೋಷವಾಗಿ ಆಹಾರ ಪದಾರ್ಥಗಳ ಕಳ್ಳಕತ್ತನ ಮಾಡ್ತಕ್ಕಂಥ ಅಂಗನವಾಡಿ ಟೀಚರ್ ಲಲಿತಾ ಅವರಿಗೆ ಆದಷ್ಟು ಬೇಗ ಕಾನೂನು ಪ್ರಕಾರವಾಗಿ ಶಿಕ್ಷೆ ಆಗ್ಬೇಕಂತ ಹೇಳಿ ನಾವು ಆರ್ ಬಿ ನ್ಯೂಸ್ ಚಾನೆಲ್ ವತಿಯಿಂದ ಎಚ್ಚರಿಸುತ್ತೇವೆ. ಇದಕ್ಕೆ ಸಂಬಂಧಪಟ್ಟಂತೆ ಏನಲ್ಲಿದ್ದಾರೆ ಅಧಿಕಾರಿಗಳು, ಸಿ ಡಿ ಪಿ ಅವರು ಆದಷ್ಟು ಬೇಗ ಗಮನ ಹರಿಸಬೇಕು. ಇಂಥ ಭ್ರಷ್ಟಾಚಾರಿ ನಾಲಾಯಕ್ ಟೀಚರ್ನ ಕೆಲಸದ ಅಮಾನತ್ ಮಾಡಬೇಕು, ಕೆಲಸನ ವಜಾ ಮಾಡಬೇಕು. ಏನು ಇಲ್ಲಿವರೆಗೆ ಅವರ ಅಂಗನವಾಡಿಯಲ್ಲಿ ಇರ್ತಕ್ಕಂಥ ಪದಾರ್ಥಗಳು ತುಂಬಿಕೊಂಡು ಮನೆಗೆ ಹೋಗಿದ್ದಾರೆ, ಅವು ಕೂಡ ವಾಪಸ್ ತರ್ತಕ್ಕಂಥ ಕೆಲಸ ಮಾಡಬೇಕು. ಮತ್ತು ಅಲ್ಲಿ ಏನು ಮಕ್ಕಳಿದ್ದಾರೆ ಆ ಮಕ್ಕಳಿಗೆ ನ್ಯಾಯ ಸಿಗ್ತಕ್ಕಂಥ ಕೆಲಸ ಆಗಬೇಕು. ಮತ್ತು ಪ್ರತಿನಿತ್ಯ ಏನು ಸಮಯ ಇದೆ ಸರ್ಕಾರದ ಸಮಯ, ಬೆಳಗ್ಗೆಯಿಂದ ಆ ಸಮಯದವರೆಗೂ ಅಂಗನವಾಡಿಯನ್ನು ಚಾಲು ಇಡಬೇಕು. ಆದಷ್ಟು ಬೇಗ ತಳಗಟ್ಟಲ್ಲಿರ್ತಕ್ಕಂಥ ಭ್ರಷ್ಟಾಚಾರಿ ಲಲಿತಾ ಮೇಡಮ್ ಅವ್ರನ್ನ, ಕಳ್ಳ ಲಲಿತಾ ಮೇಡಮ್ ಅವ್ರನ್ನ ಕೆಲಸದಿಂದ ಅಮಾನತ್ ಮಾಡ್ಬೇಕಂತ ಹೇಳಿ ನಾವು ಆರ್ ಬಿ ನ್ಯೂಸ್ ಚಾನೆಲ್ ವತಿಯಿಂದ ಇದು ಒಂದು ಎಚ್ಚರಿಸುತ್ತೇವೆ. ನಾವು ಮಾಡ್ತಕ್ಕಂಥ ಕೆಲಸ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್.